A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳ ಜಿಲ್ಲಾದ್ಯಂತ ಕಳೆದ ತಿಂಗಳಿಂದ ಬಿಟ್ಟು ಬಿಡದೆ ಜಿಟಿಜಿಟಿ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಒಂದು ಕಡೆ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾದರೆ ಇನ್ನೊಂದು ಕಡೆ ಮೆಕ್ಕೆಜೋಳ ಈರುಳ್ಳಿಗೆ ಮೇಲ್ಗೊಬ್ಬರವನ್ನಾಗಿ ಹಾಕಲು ಜಿಲ್ಲಾದ್ಯಂತ ಯೂರಿಯಾ ಗೊಬ್ಬರ ಸಿಗದ ಹಿನ್ನೆಲೆಯಲ್ಲಿ ಮೆಕ್ಕೆಜೋಳ ಹಾಗೂ ಈರುಳ್ಳಿ ಬೆಳೆಗೆ ಮಳೆಯಿಂದ ತೇವಾಂಶ ಹೆಚ್ಚಾಗಿ ವಿವಿಧ ಬೆಳೆಗಳು ಹಳದಿ ಬಣ್ಣಕ್ಕೆ ಬಂದು ಹೆಸರು ಬೆಳೆ ನಾಶವಾಗಿದ್ದು ಅಲ್ಲದೆ ಇದರ ಜೊತೆಯಲ್ಲಿ ಮೆಕ್ಕೆಜೋಳ ಈರುಳ್ಳಿ ಬೆಳೆಯು ನಾಶವಾಗಿದೆ. ಹೆಸರು ಬೆಳೆ ಪರಿಹಾರಕ್ಕಾಗಿ ಅನೇಕ ಬಾರಿ ಮಾಧ್ಯಮಕ್ಕೆ ಆಗ್ರಹಿಸಿದ್ದು ಅಲ್ಲದೆ ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರೂ ಕೂಡ ಯಾರೊಬ್ಬರು ಸ್ಥಳೀಯ ಸಚಿವರು ಸ್ಥಳೀಯ ಸಿಎಂ ಹಾರ್ದಿಕ್ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿರವರು ತಮ್ಮ ಕ್ಷೇತ್ರದ ಜನರಿಗಾಗಿ ವಿಧಾನಸಭೆ ಅಧಿವೇಶನದಲ್ಲಿ ರೈತರ ಪರವಾಗಿ ರೈತರ ಪರಿಹಾರವನ್ನ ವಿಚಾರಿಸುವ ಸಲುವಾಗಿ ಯಾರೊಬ್ಬರು ಜಿಲ್ಲೆಯ ರೈತರಿಗೆ ಪರಿಹಾರದ ಅನುದಾನ ಕೊಡುವ ಸಲುವಾಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಆಗಲಿ ಜಿಲ್ಲೆಯ ಉಳಿದ ತಾಲೂಕಿನ ಕ್ಷೇತ್ರದ ಶಾಸಕರಾಗಲಿ ಯಾರೊಬ್ಬರು ಅಧಿವೇಶನದಲ್ಲಿ ಧ್ವನಿ ಎತ್ತಿ ಮಾತನಾಡಿಲ್ಲವೆಂದರೆ ಜಿಲ್ಲೆಯ ಉಸ್ತುವಾರಿ ಸಚಿವರೇ ಏನು ಮಾಡುತ್ತಿದ್ದೀರಾ? ಜಿಲ್ಲೆಯ ಶಾಸಕರು ಏನು ಮಾಡುತ್ತಿದ್ದಾರೆ? ಇಂಥ ಸಂದರ್ಭದಲ್ಲಿ ರೈತರಿಗೆ ಪರಿಹಾರ ಹಾಕದಿದ್ದರೆ ಕ್ಷೇತ್ರದ ರೈತರು ಯಾರನ್ನ ಕೇಳಬೇಕು? ರೈತನ ಬೆಳೆ ಹಾಳಾದಾಗ ತಮಗೆ ಪರಿಹಾರ ಕೇಳೋದು ರೈತನಿಗೆ ಬೆಳೆ ಬೆಳೆದರೆ ನಿಮಗೆ ನಮ್ಮ ರೈತರು ಪರಿಹಾರ ಕೊಡುತ್ತಾರೆ. ನಿಮ್ಮ ಸರ್ಕಾರಕ್ಕೆ ಇದನ್ನ ತಿಳಿದುಕೊಳ್ಳಿರಿ. ಬೆಳೆ ಹಾಳಾದಾಗ ಸಂದರ್ಭದಲ್ಲಿ ಯಾದರೂ ಕೂಡ ರೈತರಿಗೆ ಬೆಳೆ ಹಾಳಾದ ಪರಿಹಾರ ಹಾಕಿ ರೈತರ ನೆರವಿಗೆ ಬರಬೇಕೆಂದು ಕಣ್ಣೀರಿಟ್ಟ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ರವರು ಪರಿಹಾರ ಹಾಕಲು ಆಕ್ರೋಶಗೊಂಡರು. ವರದಿ ಅಂದಪ್ಪ ಕೋಳೂರ್, ಕೊಪ್ಪಳ.
ಸುಮ್ಮನೆ ಮಾತಾಡಲ್ಲ. ನನಗೆ ಕಣ್ಣೀರು ಕಪಾಳಕ್ಕೂ ಕೂಡ್ಯಾಗ ತಿನ್ನಾಕಾಗೈತಿ. ನನ್ನ ಬ್ಯಾಂಕ್ನಾಗ ಫೋನ್ ಮಾಡಕೈತ್ರಿ, ಎಲ್ಲಿಂದ ಕಟ್ಲಾನ ಸಾಕು ಬೇಕು ಕುಡಿಯಾಗೈತ್ರಿ ಸಾಹೇಬ್ರೆ. ಮೊದ್ಲು ಏನ್ರಿ ಪರಿಹಾರ ಹಾಕ ರೈತರನ್ನ ಕೈ ಹಿಡಿಯಾಗ ಮಾಡ್ರಿ ಅಂತಂದು ನಮ್ಮ ಮನವಿ ಮಾಡ್ಕೊಂತೀನಿ.
ಅಂದ ಇದ್ವಿ. ಇತ್ತೀಚೆಗೆ ಅದು ರೋಗ ಬಿದ್ದು ಏಕ ಮಳೆ ಹತ್ಕೊಂಡು ಹಾಳಾದವು. ಅದನ್ನ ಸತಿ 8-9 10 ಎಕರೆ ಹೊಲ ಹರಿಗಿ ಬಿಟ್ವಿ. ಅದ್ರಾಗ ಹಾಳಾತು. ಪರಿಹಾರ ಕೊಡ್ರಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಏನೋ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ವಿ. ಮಾಧ್ಯಮಕ್ಕೂ ಬಂತು. ಯಾರು ಏನು ಅದಕ್ಕೆ ಪರಿಹಾರ ಇವತ್ತಿಗೆ ಯಾರು ಚಕ್ಕರ ಎತ್ತಿಲ್ಲ. ಇವತ್ತು ಉಸ್ತುವಾರಿ ಸಚಿವರಾತು, ಶಿವರಾಜ್ ತಂಗಡಗಿಯವರಾತು, ರಾಯರೆಡ್ಡಿ ಸಾಹೇಬ್ರಾತು, ಏನೂ ಚಕ್ಕರ ಎತ್ತಿಲ್ಲ. ಈಗ ನಾವ್ ಏನೋ ಒಂದು ಅದನ್ನ ಹರಗಿದ್ರ ಸಹಿತ ಕಡೆಗೆ ನಾವು ಮೆಕ್ಕೆಜೋಳ ರೈತ ಆ ಧೈರ್ಯಕ್ಕೆ ನಾವು ಒಂದು ಬದುಕಬೇಕು, ಏನಾರು ಒಂದು ಆಕೈತಿ, ಸಾಲ ಸೂಲ ಹರ್ಕಣಕ್ ದಾರಿ ಆಕೈತಿ ಅಂತ ಅದನ್ನು ನೋಡಿದ್ವಿ. ಒಂದ್ ಕಡೆ ಯೂರಿಯಾ ಗೊಬ್ಬರ ಸಮಸ್ಯೆ ಆದ್ರೆ ಒಂದ್ ಕಡೆ ಇದ್ರ ಬೆಳೆ ಹೆಸರಿನ ಸಮಸ್ಯೆ ಆದ್ರೆ ಒಂದ್ ಕಡೆ ಯೂರಿಯಾ ಗೊಬ್ಬರ ಸಮಸ್ಯೆ, ಗೊಬ್ಬರ ಸಿಗ್ಲಿಲ್ಲ. ಗೊಬ್ಬರ ಸಿಗ್ಲಾರ್ದಕ್ಕೆ ಆಧಾರ್ ಕಾರ್ಡ್ ಒಂದ ಚೀಲ ಎರಡ ಚೀಲ ಕೊಡ್ತೀವಿ ಅಂತಾರ, ಅದು ಸಹಿತ ಇದಾಗಿಲ್ಲ. ಗೊಬ್ಬರ ಸಿಗ್ಲ ಹಳದಿ ಬಣ್ಣ ಬಂದು ಅವು ಹಾಳಾಗ್ಯಾವು. ಉಳ್ಳಾಗಡ್ಡಿ ಮೇಲ್ ಗೊಬ್ಬರ ಹಾಕಕ್ಕೂ ಇಲ್ಲ, ಮೆಕ್ಕೆಜೋಳಕ್ಕೆ ಮೇಲ್ ಗೊಬ್ಬರ ಹಾಕಕ್ಕಿಲ್ಲ, ಯಾವುದಕ್ಕೂ ಇಲ್ಲ. ಈ ಉಳ್ಳಾಗಡ್ಡಿನ ಹಾಳು ಇತ್ತಾಗ ಮೆಕ್ಕೆಜೋಳನ ಹಾಳಾಗೈತಿ. ಅದನ್ನ ಸಹಿತ ಹರಗಂತ ಪರಿಸ್ಥಿತಿ, ಅದನ್ನ ಒಟ್ಟು ಹರಿಗೆ ಒಕ್ಕಡಂತ ಲೆಕ್ಕಕ್ಕೆ ಬಂದೈತಿ, ನಾಶ ಆಗೈತಿ. ಈಗ ಸರ್ಕಾರ ಬೇರೆ ಜಿಲ್ಲಾದವ್ರು ಇವತ್ತು ಅಧಿವೇಶನದಾಗ ಪರಿಹಾರ ನಮ್ಮ ಜಿಲ್ಲಾಕ್ ಪರಿಹಾರ ಕೊಟ್ಟಿಲ್ಲ, ಕೊಡ್ರಿ ಅಂತೇಳಿ ಅಧಿವೇಶನದಾಗ ಚರ್ಚೆ ಮಾಡಾಕತ್ತಾರ. ನಮ್ಮ ಜಿಲ್ಲಾದವರು ಒಂದು ಶಿವರಾಜ್ ತಂಗಡಗಿ ಅವರು ಸಚಿವರು ಅದಾರ, ಶಾಸಕರಾದ್ರ ಒಬ್ರು ಚಕ್ಕರ ಐತಿಲ್ಲ. ಇವತ್ತು ಕೂಡಲೇ ಇವತ್ತು ಏನಾರು ಮಾಡಿ ಒಂದು ಅಧಿವೇಶನದ ಚರ್ಚೆ ಮಾಡಿ ನಮ್ಮ ಜಿಲ್ಲೆದಕ್ಕ ಪರಿಹಾರ ತಂದು ಅನುದಾನ ಬಿಡುಗಡೆ ಮಾಡ್ಸ್ಕೊಂಬಂದು ನಮ್ಗೆ ಏನಾರು ಹಾಕ್ಬೇಕಂದು ನಾನು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಷ್ಟೇ ನಾ ಮನವಿ ಮಾಡ್ಕೊಂತೀನಿ ಹೊರತಾಗಿ ನಿಮ್ಗೇನು ಆಗ್ರಹಿಸಲ್ಲ. ನಮ್ಗೆ ಬೇಸತ್ತೋಗಿವಿ, ಹಾಳಾಗಿವಿ. ಈಗ ಹಾಳಾದಿದ್ಕೆ ನಮ್ಗೆ ಸೊಕ್ಕು ಕುಡಿದು ಸಾಯೋದು ಅಷ್ಟೇ ನನ್ಗೆ ಪರಿಸ್ಥಿತಿ ಬಂದಿದೆ. ಆ ಪರಿಸ್ಥಿತಿನ ಕಷ್ಟ ಸುಖ ಅನ್ನೋ ಪರಿಹಾರ ಬಗೆಹರಿಸ್ಬೇಕಂತಂದ್ರ ಒಂದು ಅನುದಾನ ತಂದು ಬರೋದಲ್ಲಿ ಒಂದು ಬೆಳೆ ಹಾಳಾಗಿದ್ದಲ್ಲಿ ಆ ಪರಿಹಾರ ಏಟ್ ರೇಟ್ ಮಂಜೂರು ಮಾಡಿದ್ರ ಬದುಕ್ಯಣಕ್ ದಾರಿ ಆಗುತ್ತ, ಇಲ್ಲಕ್ ದಾರಿ ಇಲ್ಲ, ಏನೂ ಪ್ರಯೋಜನ ಇಲ್ಲ ಅಂತ ನಾನು ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ಕೊಂತೀನಿ ಅಂತ ಈ ಅಂದಪ್ಪ.
ಇದು ಉಳ್ಳಾಗಡ್ಡಿ ನಾಶ ಆಗೈತ್ರಿ. ಯೂರಿಯಾ ಗೊಬ್ಬರ ಹತ್ರ ಎಲ್ಲಿ ಸಿಗೋಲ್ರಿ, ಭಾಳ ಸಮಸ್ಯೆ ಆಗೈತ್ರಿ. ಮತ್ತೆ ಕಸ್ತ ಎಣ್ಣೆ ಹೊಡೆದು ಎಲ್ಲ ಒಣಗಿ ಹೊಂಟೈತ್ರಿ. ಮತ್ತೆ ಮಳೆ ಹೆಚ್ಚುವರಿಯಾಗಿ ಎಲ್ಲ ಸಮಸ್ಯೆ ಪರಿಹಾರ ಆಗೈತ್ರಿ. ಗೋಂಜಾಳ ಹಾಕಿರಿ, ಗೋಂಜಾಳ ಬೆಳ್ಸಿ ಬಂದ ಅದಕ್ಕೂ ಗೊಬ್ಬರ ಇಲ್ರಿ. ಎಲ್ಲ ಸಮಸ್ಯೆ ಭಾಳ. ಹೆಸರು ಹಾಕಿರಿ, ಎಲ್ಲ ಕಟೋ ಬಂದುದು ಎಲ್ಲ ಬೀಜ ಎಲ್ಲ ಉದುರಿ ಹೋಗಿಬಿಟ್ಟು ಕಿತ್ತಾಗತ್ತೆ. ಉಡ್ಡಿ ಆಗಿ ಆಗಿ ಉದ್ರೇವ್ರಿ, ಆಗ ಉದ್ರೇವ್ರಿ. ಮಂಕು ರೋಗನು ಸೇರಿ ಬಿಟ್ಟೈತ್ರಿ. ಏನೋ ರೈತರಿಗೆ ಏನೋ ಸವಲತ್ತು ಸಿಗಲ್ರಿ ಇದಕ್ಕ. ಏನು ಪರಿಹಾರನೂ ಇಲ್ರಿ. ಎಲ್ಲ ನಾಶ ಆಗಕ್ಕಿಂತ ಎಲ್ಲ ಒಂದು ಬೆಳೆನೂ ಚೆನ್ನಾಗಿಲ್ರಿ ಈ ವರ್ಷ. ಮಳೆಲಿಂದ ಭಾಳ ಆತಂಕ್ರಿ. ಮಳೆ ಆಗಿನ ಬರಗಾಲ ನಮ್ಗ.
ತಮ್ಮ ಹೆಸರು?
ಬಸವಂತಪ್ಪ ರೀ.
ಹತ್ತಲ್ಲ.
ಮಾತಾಡ್ಬೇಕನ ಯಾವಾಗ? ಹೊಲ. ಏಸ್ ಮಂದಿ?